ಹಾಯ್ ಗೆಳೆಯರೇ, ಯುಕ್ತಿಪೀಡಿಯಾ ಚಾನೆಲ್ಗೆ ಸ್ವಾಗತ. ಹೊಸ ವರ್ಷದ ಹರುಷದಲ್ಲಿರುವ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸುತ್ತಾ ಇವತ್ತಿನ ಮಾಹಿತಿಯನ್ನು ನೋಡೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನವಗ್ರಹಗಳಲ್ಲಿ ಬುಧನನ್ನ ಗ್ರಹಗಳ ರಾಜಕುಮಾರ ಎಂಬುದಾಗಿ ನಂಬಲಾಗುತ್ತೆ. ಒಂದು ವೇಳೆ ಬುಧ ನಿಮ್ಮ ರಾಶಿಚಕ್ರದಲ್ಲಿ ಉತ್ತಮ ಸ್ಥಾನದಲ್ಲಿ ಇದ್ರೆ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಲಾಭವನ್ನು ಸಂಪಾದಿಸುವುದರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕೂಡ ಪಡೆದುಕೊಳ್ಬೋದು. ಗ್ರಹಗಳ ರಾಜಕುಮಾರ ಆಗಿರುವಂತಹ ಬುಧ ಜ್ಯೇಷ್ಠ ನಕ್ಷತ್ರಕ್ಕೆ ಕಾಲಿಟ್ಟಿದ್ದು 12 ರಾಶಿಯವರ ಮೇಲೆ ನೇರವಾದ ಪರಿಣಾಮ ಆಗಲಿದೆ ಎಂದು ಹೇಳಲಾಗಿದೆ. ಆದರೆ ವಿಶೇಷವಾಗಿ 3 ರಾಶಿಯವರ ಜೀವನದಲ್ಲಿ ಹೆಚ್ಚಿನ ಪರಿಣಾಮವಿದ್ದು ಆ ರಾಶಿಗಳು ಯಾವುವು, ಅದರ ಪ್ರಭಾವವೇನು, ಇದರಿಂದ ಏನಾಗುತ್ತೆ ಎಂಬುದನ್ನು ಇವತ್ತು ನಾವು ನೋಡೋಣ. ಮೊದಲನೇದಾಗಿ ಯಾವ ರಾಶಿ ಮೇಲೆ ಬುಧನ ಹೆಚ್ಚಿನ ಪರಿಣಾಮ ಇದೆ ಅಂತ ನೋಡಿದಾಗ, ಬುಧ ಜ್ಯೇಷ್ಠ ನಕ್ಷತ್ರದಲ್ಲಿ ಕಾಲಿಟ್ಟಿರುವುದರಿಂದ ಜೀವನದ ಪ್ರತಿಯೊಂದು ಸುಖ ಹಾಗೂ ಸಂಪತ್ತನ್ನು ಆನಂದಿಸುವ ಯೋಗ ಸಿಂಹ ರಾಶಿಯವರಿಗೆ ಸಿಗುವ ಸಾಧ್ಯತೆ ಇದೆ. ಅಲ್ಲದೆ ಉದ್ಯೋಗದಲ್ಲಿ ಅಂದುಕೊಂಡಿರುವುದಕ್ಕಿಂತಲೂ ಹೆಚ್ಚಿನ ಯಶಸ್ಸನ್ನು ಈ ರಾಶಿಯವರು ಪಡೆದುಕೊಳ್ಳಬಹುದಾಗಿದ್ದು, ಜೀವನದ ಪ್ರತಿಯೊಂದು ಕನಸುಗಳನ್ನು ನನಸು ಮಾಡಿಕೊಳ್ಳುವಂತಹ ಅದೃಷ್ಟವಿದೆ ಎಂದು ಹೇಳಬಹುದು. ಯಾವುದೇ ಕೆಲಸವಾಗಲಿ ಗುರಿಯಾಗಲಿ ಅದನ್ನು ಸಾಧಿಸುವುದಕ್ಕೆ ಈ ರಾಶಿಯವರು ಪಡುತ್ತಿರುವಂತಹ ಪರಿಶ್ರಮಕ್ಕೆ ತಕ್ಕ ಯಶಸ್ಸು ಸಿಗುವ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಅಲ್ಲದೆ ಹಣವನ್ನು ಉಳಿತಾಯ ಮಾಡುವಂತಹ ವಿಚಾರದಲ್ಲಿ ಯಶಸ್ಸು ಸಿಗಲಿದ್ದು, ಮನೆಯಲ್ಲಿರುವ ಎಲ್ಲರ ಜೊತೆಗೆ ನಿಮ್ಮ ಬಾಂಧವ್ಯ ಉತ್ತಮವಾಗಿರಲಿದೆ. ಇನ್ನು ನಿಮ್ಮ ಸಂಗಾತಿ ಜೊತೆಗಿನ ಎಲ್ಲ ಭಿನ್ನಾಭಿಪ್ರಾಯ, ಸಮಸ್ಯೆ ಹಾಗೂ ದುಃಖ ದೂರವಾಗಿ ಮತ್ತೆ ಸಂತೋಷದ ದಿನಗಳು ಪ್ರಾರಂಭವಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತೆ. ಇನ್ನು ಎರಡನೇದಾಗಿ ಯಾವ ರಾಶಿ ಮೇಲೆ ಬುಧನ ಹೆಚ್ಚಿನ ಪರಿಣಾಮ ಇದೆ ಅಂತ ನೋಡಿದಾಗ, ತುಲಾ ರಾಶಿಯವರಿಗೆ ಅಗತ್ಯವಿರುವಂತಹ ಭೌತಿಕ ಸುಖಗಳು ದೊರೆತು ಈ ಸಂದರ್ಭದಲ್ಲಿ ವಿದೇಶ ಪ್ರಯಾಣ ಮಾಡುವಂತಹ ಅವಕಾಶವೂ ಕೂಡ ಒದಗಿ ಬರುವ ಸಾಧ್ಯತೆ ಇದೆ. ಈ ರಾಶಿಯವರು ಶಕ್ತಿ ಮೀರಿ ಹಣವನ್ನು ಸಂಪಾದನೆ ಮಾಡುವಂತಹ ಚಾನ್ಸ್ ಇದ್ದು ಆರ್ಥಿಕತೆಯ ವಿಚಾರದಲ್ಲಿ ಸದೃಢವಾಗಿ ಇರ್ತೀರಾ ಎಂದು ಹೇಳ್ಬೋದು. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳು ನಿಮ್ಮನ್ನ ಈ ಸಂದರ್ಭದಲ್ಲಿ ಕಾಡುವುದಿಲ್ಲ ಎಂದು ಹೇಳಲಾಗಿದೆ. ಇನ್ನು ಲವ್ ಲೈಫ್ನಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಇದ್ದರೆ ಅವೆಲ್ಲ ಬಗೆಹರಿಯುತ್ತೆ. ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇದ್ರೂ ಕೂಡ ಬುಧನ ಆಶೀರ್ವಾದದಿಂದಾಗಿ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಆರೋಗ್ಯಯುತವಾದ ಜೀವನವನ್ನು ಸಾಗಿಸಬಹುದಾಗಿದೆ.
ಮೂರನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಬುಧನಿಂದಾಗಿ ಲಾಭವಾಗಲಿದ್ದು, ಸಾಕಷ್ಟು ಸಮಯಗಳಿಂದ ಅರ್ಧಕ್ಕೆ ನಿಂತಿದ್ದ ಕೆಲಸ ಕೂಡ ಮತ್ತೆ ಪ್ರಾರಂಭವಾಗಿ ಹೆಚ್ಚಿನ ಧನ ಲಾಭವಾಗುವ ಸಾಧ್ಯತೆ ಇದೆ. ವಿದೇಶದಲ್ಲಿ ಕೆಲಸ ಮಾಡುವಂತಹ ಅವಕಾಶವೂ ನಿಮ್ಮನ್ನು ಹುಡುಕಿಕೊಂಡು ಬರಲಿದ್ದು, ನೀವು ಅಂದುಕೊಂಡಿರುವಂತಹ ಕನಸು ನನಸಾಗುವ ಸಾಧ್ಯತೆ ಇದೆ. ಇದರ ಜೊತೆಗೆ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗಲಿದ್ದು, ಇದು ನಿಮ್ಮ ಮತ್ತು ನಿಮ್ಮ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ಇನ್ನು ವ್ಯಾಪಾರ ಕ್ಷೇತ್ರದಲ್ಲಿ ಲಾಭದಾಯಕ ಡೀಲ್ಗಳು, ವ್ಯವಹಾರಗಳು ಸಿಗುವ ಸಾಧ್ಯತೆ ಇದ್ದು, ನಿಮ್ಮ ಪ್ರತಿಸ್ಪರ್ಧಿಗಳಿಗಿಂತ ನೀವು ಹೆಚ್ಚಿನ ಪ್ರಗತಿ ಸಾಧಿಸಬಹುದಾಗಿದೆ. ಜೊತೆಗೆ ಈ ರಾಶಿಯವರು ಕೂಡ ಹಣವನ್ನು ಉಳಿತಾಯ ಮಾಡುವಂತಹ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ ಅಂತಾನೆ ಹೇಳ್ಬೋದು. ಗೆಳೆಯರೇ, ಬುಧನ ಚಲನೆಯಿಂದಾಗಿ ಉಳಿದಂತೆ ಬೇರೆ ರಾಶಿಯವರ ಮೇಲೂ ಪರಿಣಾಮ ಇರಲಿದ್ದು, ಅಷ್ಟೇನು ಪ್ರಭಾವ ಇರುವುದಿಲ್ಲ ಎಂದು ಹೇಳಲಾಗಿದೆ. ಈ ಮಾಹಿತಿ ವೈದಿಕ ಜ್ಯೋತಿಷ್ಯವನ್ನ ಆಧರಿಸಿದ್ದು, ಗ್ರಹಗತಿಗಳ ಅನುಸಾರ ಪಾಪ ಪುಣ್ಯಗಳ ಅನುಸಾರವಾಗಿ ಅವರ ಸ್ಥಿತಿಗಳು ಬದಲಾಗುತ್ತಾ ಕೂಡ ಹೋಗ್ಬೋದು. ಹೀಗಾಗಿ ಒಳ್ಳೆಯದೋ ಕೆಟ್ಟದ್ದೋ ಸದಾ ದೇವರ ಮೇಲೆ ನಂಬಿಕೆ ಇಟ್ಟುಕೊಳ್ಬೇಕು. ಇದೇ ತರಹದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.